Turn, turn, Rita, bye. Finally, we are in.
ಈ ಡಿಪ್ರೆಷನ್ ಕಾಲದಲ್ಲಿ ಒಂದು ಫನ್ ಎಂಟರ್ಟೈನ್ಮೆಂಟ್ ಬೇಕಿದ್ರೆ ನಮ್ಮ ಸಿನಿಮಾ ನಿಮಗೆ ಡೆಫಿನೆಟ್ಲಿ ಕೊಡ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
आं, आमच्या विशयांत तुमकां एक आमकां संतोष भोगता.
Happy day, happy Thursday. ಇವತ್ತು ನಮ್ಮ ಚರ್ಚಿನ ಸಂತ ಮರಿ ಹಬ್ಬ, ಅದಕ್ಕೆ ಹೊರಟಿದೆ ನಾವು ಮತ್ತು ಅಮ್ಮ. ಅಪ್ಪ ಆಲ್ರೆಡಿ ಹೋಗಿ ಆಗಿದೆ. ಸೆಲೆಬ್ರೇಷನ್ ಏನಿಲ್ಲ ಮನೆಯಲ್ಲಿ, ಸ್ಟಿಲ್ ಚರ್ಚಿಗೆ ಹೋಗಿ ಬಂದರೆ ಒಂದು ಸಮಾಧಾನ, ಸೆಲೆಬ್ರೇಟ್ ಆದ ಹಾಗೆ ಅಲ್ವಾ. ಬಿಸಿಲುಂಟು, ಆಗೋದಿಲ್ಲ. And this is my outfit. ಅಮ್ಮ ಚೆನ್ನಾಗಿ ಅನ್ಸಲ್ಲ.
अशे आमचे video आनी काडटात. आं, आमच्या विशयांत तुमकां एक आमकां संतोष भोगता, तुमी इतले सोबीत तरान आमचे.
ಸಾಂತ್ ಮರಿ ಹಬ್ಬ ಅಂದಮೇಲೆ ಗೇಮ್ ಸ್ಟಾಲ್ ಇದ್ದೇ ಇರುತ್ತೆ. ಸೊ ನಾನು ಕೂಡ ಕೆಲವು ಗೇಮ್ ಸ್ಟಾಲನ್ನು ವಿಸಿಟ್ ಮಾಡಿದೆ. ಫಸ್ಟ್ ಹೋಗಿ ಪೆಪ್ಸಿ ಡ್ರಾ ಸ್ಟಾಲಿಂದ ಪೆಪ್ಸಿ ಡ್ರಾ ಟಿಕೆಟ್ ತೆಗೆದೆ ಆಯಿತಾ. ಆದರೆ ಈ ಸಲ ಏನೋ ಬ್ಯಾಡ್ ಲಕ್, ವಿನ್ ಆಗಲಿಲ್ಲ. ಬೇರೆ ಗೇಮ್ಸ್ ಟ್ರೈ ಮಾಡಿದೆ, ಅಷ್ಟಕ್ಕಷ್ಟೇ ಆಗಿಬಿಡ್ತು. ಅದಾದಮೇಲೆ ಇಡೀ ಚರ್ಚಿನ ಎನ್ವೈರ್ಮೆಂಟ್ ಹೇಗಿದೆ ನೋಡಿ. ಸಂತ ಮರಿ ಹಬ್ಬ ಅಂದಮೇಲೆ ತಂಬಡೆಗುಳೆ ಮತ್ತು ಅಕ್ರೂಟ್ ತೆಕೊಳ್ಳೇಬೇಕು, ಅದು ತೆಕೊಂಡೆ. Happy feast, happy feast, happy feast. ಅಮ್ಮ ಎಲ್ಲ ಎಲ್ಲಿದ್ದಾರೆ? ಬ್ಯುಸಿ ಇದ್ದಾರೆ. Last number urgent ನಾರಿ. ಈಗಿನ ಮಕ್ಕಳಿಗೆ ಎಷ್ಟು ಆಪ್ಷನ್ ಆಟ ಆಡಲಿಕ್ಕೆ ನೋಡಿ. ನಮಗೆಂತ ಸಿಗ್ತಿರ್ಲಿಲ್ಲ ಚಿಕ್ಕ ಇರುವಾಗ. ಏ ಪೊಳೆ ಪೇಂಟ್ ಖರ್ಚು ಒಂದು ಕಾಲೆ ಖರ್ಚು ಬುರ್ಕಿನ ಅಂತಗಾರ. ಅವೇ ಇಲ್ಲಿ ನೋಡಿ, ಸಣ್ಣ ಕ್ಯಾಮರಾ. ಓ, ಚಂದ ಗಾಳಿ ಬರ್ತಾ ಉಂಟು ಅಲ್ಲ ವೀಣಾ? ಚಂದ ಗಾಳಿ ಬರ್ತಾ ಉಂಟಲ್ಲ. ಇವರ ಪರಿಚಯ ಉಂಟಲ್ಲ, ನನ್ನ ಡ್ಯಾನ್ಸಿಂಗ್ ಪಾರ್ಟ್ನರ್. ಚರ್ಚೆಲ್ಲ ಆಯ್ತು ಹಬ್ಬ, ಇನ್ನು ಮನೆಗೆ ಹೋಗಿ. ಮನೆಗೆ ಹೋಗಿ ಅಷ್ಟೇನು ಸ್ಪೆಷಲ್ ಇಲ್ಲ ಈ ಸಲ, ಸೆಲೆಬ್ರೇಟ್ ಮಾಡೋದಿಲ್ಲ ನಾವು. ವೀಣನ ಮನೆಯಲ್ಲಿ ಮಾಡ್ತಾರೆ ಗೊತ್ತಿಲ್ಲ. ಇಲ್ಲ ಅಲ್ಲ, ಹಾಗೆ ಮನೆಯಲ್ಲಿ ಸಿಂಪಲ್ ಆಗಿ ನಾವೇ ಮೂರು ಜನ ಇವತ್ತು ಊಟ ಮಾಡೋದು, ಸ್ವಲ್ಪ ರೆಸ್ಟ್ ಮಾಡೋದು. ಆದ್ಮೇಲೆ ಈವ್ನಿಂಗ್ ಸ್ವಲ್ಪ ಪ್ಲ್ಯಾನ್ಸ್ ಉಂಟು, ನೋಡುವ ಹೇಗಾಗ್ತದೆ ದಿನ. ಆದರೆ ಶೂಟ್ ಮಾಡೋದು ಇವತ್ತು ಅಷ್ಟೇ. Let's go, let's go home. Turn, turn, Rita, bye.
ಮೊಬೈಲ್.
ಮನೆಗೆ ರೀಚ್ ಆದ್ವಿ, ಆಯಿತು. ಈಗ ಫ್ರೆಶ್ ಆಗೋದು, ಹಬ್ಬದ ಊಟ ಮಾಡೋದು ಅಷ್ಟೇ. ಮತ್ತು ನೋಡಬೇಕು ದಿನ ಹೇಗೆ ನಡೀತದೆ ಅಂತ. ಸ್ವಲ್ಪ ಪ್ಲ್ಯಾನ್ಸ್ ಉಂಟು, ಮತ್ತೆ ಶೇರ್ ಮಾಡ್ತೇನೆ ನಿಮ್ಮ ಜೊತೆ ಎಂತ ಅಂತ. ಈಗ ಅಮ್ಮಂದು ಅಡಿಗೆ ಆಗಿದೆ, ನಂದೊಂದು ಬಾಕಿ ಉಂಟು ಸಲಾಡ್ ಮಾಡಲಿಕ್ಕೆ. ಅದು ಸಲಾಡ್ ಮಾಡಲಿಕ್ಕೆ ಯಾವಾಗಲೂ ನನಗೆ ಇಡೋದು ಅವರು ಅಲ್ವಾ?
ಹೌದೌದು, ಮಾಡಬೇಕಲ್ಲ ಮತ್ತೆ.
ಹೌದಲ್ಲ? ಸೊ ಕ್ವಿಕ್ಕಾಗಿ ಒಂದು ಸಲಾಡ್ ಮಾಡೋಣ.
ಎಲ್ಲರೂ ಅಮ್ಮ ಮಾಡಿದ್ರೆ ರುಚಿ ಉಂಟು, ಅದಕ್ಕೆ ಇಲ್ಲಲ್ಲ.
ಅದೌದು, ಹಾಗೆ ಅಲ್ಲ, ಅವರಿಗೆ ಸಲಾಡ್ ಮಾಡಲಿಕ್ಕೆ ಬರುವುದಿಲ್ಲ, ಅದಕ್ಕೆ ನನ್ನಲ್ಲಿ ಹೇಳುದು.
ಏ ಏ ಮರ್ಯಾದೆ ತೆಗಿಬೇಡ ನನಗೆ.
ಅದಕ್ಕೆ ಅವ್ರು ನನ್ನಲ್ಲಿ ಹೇಳಿದ್ದು ಅಷ್ಟೇ, ವಿಷಯ ಅಷ್ಟೇ.
ಸಕ್ಕತ್.
ಅವ್ರು ಹೇಳುದು ಸ್ವಲ್ಪ ಡಿಫ್ರೆಂಟ್ ಆಗಿ, ಗೊತ್ತಾಯ್ತಾ?
ಮರ್ಯಾದೆ ತೆಗಿಬೇಡ.
ಇಲ್ಲಿ ಬನ್ನಿ ಒಂದ್ಸಲ ನೋಡಿ. ಜಿಗ್ಗ ಫುಲ್, ನಾನು ಹೊಲ್ದ ಟಾಪ್ ಅದು ಫುಲ್ ಜಿಗ್ಗ.
ಇದು ಜಿಗ್ಗ ಜಿಗ್ಗ ಕೈಗೆಲ್ಲ ತಾಗಿದೆ ಇಲ್ಲಿ.
ಹೌದು, ಇದು ಕೂಡ ಅದೇ ಪರಾಗಲ್ಲಿ ತೆಗೆದ ಮೆಟೀರಿಯಲ್. ಇನ್ನೊಂದು ನಿಮಗೆ ಔಟ್ಫಿಟ್ ಐಡಿಯಾಸ್ ಬೇಕಾದರೆ ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ಅಷ್ಟೇ. ಹೇಗುಂಟು ಔಟ್ಫಿಟ್ ಅಮ್ಮ?
ಒಳ್ಳೆದುಂಟು.
ಒಳ್ಳೆದುಂಟಲ್ಲ? ನನ್ನೊಂದು simple salwar highlighted only with this chandbalis ಅಷ್ಟೇ, ಸಿಂಪಲ್ ಲುಕ್.
ಸಲಾಡ್ ಏನು ಸ್ಪೆಷಲ್ ಇಲ್ಲ, ಸಿಂಪಲ್ ಆಗಿ ಕುಕುಂಬರ್, ಆನಿಯನ್, ಟೊಮ್ಯಾಟೊ ಮತ್ತು ರೆಡ್ ಕ್ಯಾಬೇಜ್ ಹಾಕಿ ಒಂದು ಸಲಾಡ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಯೋಗರ್ಟ್ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿದರೆ ಈ ಸಲಾಡ್ ರೆಡಿ ಆಗುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು. ನಾನಿಲ್ಲಿ ಬಳಸ್ತಿರುವಂಥದ್ದು ಗ್ರೀಕ್ ಯೋಗರ್ಟ್ ಆಯಿತಾ. ಸೊ ಇದಿಲ್ಲ ಅಂದರೆ ನೀವು ದಪ್ಪ ಮೊಸರೇನು ಬರುತ್ತೆ ನೋಡಿ, ಅದನ್ನು ಕೂಡ ಬಳಸ್ಬೋದು, ಹೆಲ್ದಿ ಆಗಿರುತ್ತೆ. ನನ್ನ ಅಪ್ಪ ಇಂಥ ಸಲಾದೆಲ್ಲ ತಿನ್ನೋದಿಲ್ಲ, ಅವರಿಗೆ ಯೋಗರ್ಟ್ ಕರ್ಡ್ ಎಲ್ಲ ಹಾಕಿದಾಗೋದಿಲ್ಲ. ಅದಕ್ಕೆ ಅವರಿಗೋಸ್ಕರ ಸಪ್ರೇಟಾಗಿ ಏನು ವೆಜಿಟೇಬಲ್ಸ್ ನಾನು ಮೊದಲು ರೆಡಿ ಮಾಡಿಟ್ಕೊಂಡಿದ್ದೆ. ಇದನ್ನು ಕಟ್ಟಿಂಗ್ ನೋಡ್ಬೋದು, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ ಆಯಿತಾ. ನಾರ್ಮಲಿ ನಾವು ಸ್ಕ್ವೇರ್ ಅಥವಾ ಏನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀವಿ, ಇದು ಉದ್ದಕ್ಕೆ ಕಟ್ ಮಾಡಿದ್ದೀನಿ. ಅಪ್ಪನಿಗೆ ಅದೇ ಸಲಾಡ್ ಮಾಡಿದೆ, ಆದರೆ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಲಿಂಬೆ ಹುಳಿ ಹಾಕಿ ಮಾಡಿದ್ದೆ, ಬೇರೆ ಏನು ಹಾಕಲಿಲ್ಲ. ಅವರಿಗೆ ಯೋಗರ್ಟೆಲ್ಲ ಹಾಕಿದರೆ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ. ಸೊ ಮನೇಲಿ ಸ್ವಲ್ಪ ಫ್ರೂಟ್ಸ್ ಇತ್ತು, ಅದನ್ನೆಲ್ಲ ಹಾಕಿ ಒಂದು ಮಿಕ್ಸ್ ಫ್ರೂಟ್ ಸಲಾಡ್ ಮಾಡುವ ಅಂತ. ಊಟ ಆದಮೇಲೆ ಐಸ್ ಕ್ರೀಮ್ ಜೊತೆ ತಿನ್ನಲಿಕ್ಕೆ ಇದಕ್ಕೆ ನಾನು ಪೈನಾಪಲ್ ಹಾಕಿದೆ, ಪಪ್ಪಾಯ ಮತ್ತು ಈ ಗ್ರೇಪ್ಸ್ ಇತ್ತು, ಗ್ರೀನ್ ಗ್ರೇಪ್ಸ್. ಈ ಗ್ರೀನ್ ಗ್ರೇಪ್ಸ್ ಬದಲಿಗೆ ಬ್ಲ್ಯಾಕ್ ಗ್ರೇಪ್ಸ್ ಯೂಸ್ ಮಾಡೋದು ತುಂಬಾ ಡಿಫ್ರೆಂಟಾಗಿ ಚೆಂದಾಗುತ್ತೆ ಟೇಸ್ಟ್ ಇದರದ್ದು. ಇಲ್ಲಿ ಮನೆಯಲ್ಲಿ ಇರಲಿಲ್ಲ, ಅದಕ್ಕೆ ಗ್ರೀನ್ ಗ್ರೇಪ್ಸ್ ಇತ್ತು, ಅದನ್ನು ಯೂಸ್ ಮಾಡಿದೆ. ಮತ್ತು ಐಡಿಯಲ್ ಅವರ ಬಟರ್ ಸ್ಕಾಚ್ ಐಸ್ ಕ್ರೀಮ್ ಇತ್ತು, ಅದನ್ನು ಹಾಕಿ ಮಿಕ್ಸ್ ಮಾಡಿದೆ. ಮತ್ತು ಅದರ ಮೇಲೆ ನೀವು ಬೇಕಾದ ವೆರೈಟೀಸ್ ಆಫ್ ಡ್ರೈ ಫ್ರೂಟ್ಸನ್ನು, ನಟ್ಸನ್ನು ಬಳಸ್ಬೋದು. ನಾನಿಲ್ಲಿ ವಾಲ್ನಟ್ ಮತ್ತು ಸ್ವಲ್ಪ ಕಿಶ್ಮಿಶನ್ನು ಬಳಸಿದೆ. So this is the meal of the day. ಮೊದಲಿಗೆ ಕೋಳಿ ರೊಟ್ಟಿ, ಅದರ ಮೇಲೆ ಟೈಸನ್ ಕೋಳಿ ಸಾರು ಮಾಡಿದ್ರಮ್ಮ, ಅದ್ರ ಜೊತೆಗೆ ಸಲಾದ್ ಅಷ್ಟೇ ಸಿಂಪಲಾಗಿ. ಇಲ್ಲಾಂದರೆ ಎವ್ರಿ ಇಯರ್ ನಾವು ನಮ್ಮ ರಿಲೇಟಿವ್ಸನ್ನು ಕರೆದು ಸೆಲೆಬ್ರೇಟ್ ಮಾಡ್ತೀವಿ. ಈ ಸಲ ಸಿಂಪಲಾಗಿ ನಾನು ಅಪ್ಪ ಅಮ್ಮ ಸೆಲೆಬ್ರೇಟ್ ಮಾಡುವ ಅಂತ ಫಾರ್ ಸಮ್ ರೀಸನ್ ಅಷ್ಟೇ.
ಓಕೆ, ನಾವು ಹೊರಟದ್ದು ಈವ್ನಿಂಗ್ ರೆಡಿಯಾಗಿ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್. ನಾನು ಮತ್ತು ಅಮ್ಮ twinning in black and black. ಎಲ್ಲಿಗೆ ಅಂದರೆ ಒಂದು ಮೂವಿಗೆ ಹೋಗಿ ಬರುವ ಅಂತ. konkani movie ರಿಲೀಸ್ ಆಗಿದೆ, ಮೂವಿಗೆ ಹೋಗಿ ಬರುವ ಅಂತ ಹೊರಟ್ವಿ.
ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು konkani movie ರಿಲೀಸ್ ಆಗಿದೆ, ರಾಯನ್ ಮ್ಯಾಗ್ನೆಟೋ ಅವರ fondaso misther ಅನ್ನೋ ಮೂವಿ. ಸೊ ಆ ಮೂವಿಗೆ ನಾನು, ಅಪ್ಪ, ಅಮ್ಮ ಮತ್ತು ನನ್ನ ಅಂಕಲ್ ಆಂಟಿ ಇದ್ದಾರೆ. ಸೊ ಅವರನ್ನು ಕರ್ಕೊಂಡು ಹೊರಟಿದ್ದೇನೆ.
ನಾವು ಮೂವಿಗೆ ಬಂದೆವು, ಮೂವಿ konkani movie. ಅಮ್ಮ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾರೆ, ಅಪ್ಪನಿಗೆ ಮೂಡಿಲ್ಲ, ಆದರೂ ಬಂದಿದ್ದಾರೆ, ಬರಬೇಕಲ್ಲ ನಮ್ಮ ಜೊತೆ ಅಂತ ನೋಡಿ ಗರಂ ಆಗಿ. ನಮ್ಮದು ಪಾಪ್ಕಾರ್ನ್ ಸೆಟ್ ಕಾಂಬೋ ತಗೊಂಡ್ವಿ. This one tub with two Coke, ಇದೊಂದು ಟಬ್ ಎಕ್ಸ್ಟ್ರಾ 900 ರುಪೀಸ್ ಆಯಿತು. ನಾವು we are waiting, ಇನ್ನು 15 ಮಿನಿಟ್ಸ್ ಉಂಟು ಮೂವಿ ಸ್ಟಾರ್ಟ್ ಆಗಲಿಕ್ಕೆ. So we are waiting waiting, ಎಲ್ಲ konkani ಮೂವಿಗೆ ವೆಯ್ಟಿಂಗ್, ಎಲ್ಲರೂ ಎಲ್ಲರೂ ವೆಯ್ಟಿಂಗ್ ವೆಯ್ಟಿಂಗ್. ಇನ್ನೂ ಒಳಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಯಾಕೆ ಗೊತ್ತಿಲ್ಲ, ಎಲ್ಲರೂ ವೆಯ್ಟ್. ನಮ್ಮವರು ಇಲ್ಲಿ ಒಂದು ಜೋಡಿ, ಇಲ್ಲಿ ಇನ್ನೊಂದು ಜೋಡಿ, ಇಲ್ಲಿ ವೆಯ್ಟಿಂಗ್. ಇವರು ನೋಡಿ ದೊಡ್ಡ ದೊಡ್ಡ ಟಬ್ ಇಟ್ಕೊಂಡು ಕೂತಿದ್ದಾರೆ, ತಿನ್ಲಿಕ್ಕೆ ಬರುದು ಇವರು ಪಿಕ್ಚರಿಗೆ, ಪಿಕ್ಚರಿಗೆ ಬರುದಲ್ಲ ನೋಡಿ, ತಿನ್ಲಿಕ್ಕೆ ಬರುದು.
ಮರ್ಯಾದೆ ತೆಗಿಬೇಡ.
To a premier university with a rich history of academic shape.
Finally we are in.
ಈ ಮೂವಿ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಅಪ್ಪ ಅಮ್ಮನಿಗೆ ತುಂಬ ಮೂವಿ ಕರ್ಕೊಂಡು ಹೋಗಿದ್ದೇನೆ ಆಯಿತಾ. ಆದರೆ ಮೂವಿಯಿಂದ ಹೊರಗೆ ಬರುವಾಗ ಇದನ್ನು ನೋಡಲಿಕ್ಕೆ ಕರ್ಕೊಂಡು ಬರೋದು ಅಂತ ಇರ್ತಿತ್ತು ಅವರ ರಿಯಾಕ್ಷನ್. ಅದೇ ಈ ಮೂವಿ ಆದಮೇಲೆ ನೆಗಡ್ಕೊಂಡೇ ಹೊರಗೆ ಬಂದರು. ಅದೇ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತಾಯಿತು. ನಮ್ಮ ಫ್ಯಾಮಿಲಿಯಲ್ಲಿ ಅಂತೂ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ನಿಮಗೆ ಸ್ಟ್ರೆಸ್ ಇದೆಯಾ, ಟೆನ್ಷನಲ್ಲಿದ್ದೀರಾ, ನಿಮಗೆ 2.5 ಗಂಟೆ ರಿಲ್ಯಾಕ್ಸೇಷನ್ ಬೇಕಾ? ಹಾಗಾದರೆ ಮಿಸ್ ಮಾಡದೆ ಈಗಲೇ ಹೋಗಿ ಈ ಮೂವಿ ನೋಡಿ ಬನ್ನಿ. ನಿಮಗಂತೂ ಇಷ್ಟ ಆಗೋದು ಗ್ಯಾರಂಟಿ ಆಯಿತಾ. ಮಿಸ್ ಮಾಡಬೇಡಿ. ಫುಲ್ ಕಾಮಿಡಿ ಮೂವಿ, ಏನು ಜೋಕ್ಸ್ ಅಂತ ನೆಗಡಿ ನೆಗಡಿ ಸಾಕಾಯಿತು. ಆ ಪಾಪ್ಕಾರ್ನ್ ಯಾವಾಗ ಖಾಲಿ ಆಯಿತು ಗೊತ್ತೇ ಆಗಲಿಲ್ಲ, ಗೊತ್ತುಂಟ. ಅಂದಾಗೆ ನಾನು ರೀಸೆಂಟಾಗಿ fondaso misther movie maker Rayan Magneto ಅವರನ್ನು ಮೀಟ್ ಆಗಿದ್ದೆ. ಬನ್ನಿ, ಅವರೇನು ಹೇಳ್ತಾರೆ ಈ ಮೂವಿ ಬಗ್ಗೆ ಕೇಳೋಣ ಅವರಿಂದಲೇ.
ಹಾಯ್ ಫ್ರೆಂಡ್ಸ್, ನನ್ನ ಜೊತೆ ಇದ್ದಾರೆ Konkani film hero Rayan Magneto ಅವರು. ಇವರನ್ನು ನೀವು ನೋಡಿರ್ತೀರಾ, konkani ಶಾರ್ಟ್ ವಿಡಿಯೋಸ್ ಎಲ್ಲ ತುಂಬಾ ಮಾಡ್ತಾರೆ. ನಾನು ಕೂಡ ಅವರದೊಂದು ಫ್ಯಾನ್. ಇವತ್ತು ನಂಗೊಂದು ಆಸೆ ಇತ್ತು ಇವರ ಜೊತೆ ಮಾತಾಡಬೇಕು, ಸಿಗಬೇಕು ಅಂತ. ಇವತ್ತದು ಇಚ್ಛೆ ಈಡೇರಿತು. ಇವತ್ತೊಂದು ಶಾರ್ಟ್ ಇಂಟರ್ವ್ಯೂ ತಗೊಳ್ಲಿಕ್ಕಿತ್ತು, ಅದಕ್ಕೋಸ್ಕರ ನಾನಿಲ್ಲಿ ಬಂದಿದ್ದೇನೆ. ಇವತ್ತು ಹೊಸ ಫಿಲ್ಮ್ ರಿಲೀಸ್ ಆಗಿದೆ, fondaso misther ಅಂತ. ಅದ್ರ ಬಗ್ಗೆ ಇವರು ಏನು ಹೇಳ್ತಾರಂತ ನೋಡ್ಕೊಳ್ಳೋಣ ಬನ್ನಿ.
ಎಲ್ಲರಿಗೂ ನಮಸ್ತೆ. ನಾನು ರಾಯನ್ ಅಂತ ಇವರು ಆಲ್ರೆಡಿ ಹೇಳಿದರು, ಪರಿಚಯ ಕೊಟ್ಟರು. ಆದರೆ ನಾನು ಹೀರೋ ಅಲ್ಲ, <laughs> ಫಿಲ್ಮ್ ಇದು ಫಿಲ್ಮ್ ಮೇಕರ್. ಆದರೆ ಒಂದು ರೋಲ್ ಮಾಡಿದ್ದೇನೆ ನಾನು.
ಆ್ಯಸ್ ಅ ಲೀಡ್ ಹೇಳ್ಬೋದು, ಆದರೆ ಅಷ್ಟೇ ರೋಲು, ಜಾಸ್ತಿ ಹೇಳಲಿಕ್ಕೆ ಹೋಗುದಿಲ್ಲ.
ಓಕೆ.
ಆದರೆ ನನ್ನ ಸೆಕೆಂಡ್ ಫಿಲ್ಮು fondaso misther ಅಂತ ಈಗ ಭಾರತ್ ಸಿನಿಮಾಸ್.
ಲಕ್ಕಿ ಡ್ರಾ ಕೆಲವರು ನೋಡಿರ್ತೀರಾ, ಅದವರದ್ದು ಫಸ್ಟ್ ಮೂವಿ, ಇದೀಗ ಸೆಕೆಂಡ್ ಮೂವಿ ಮಾಡಿದ್ದಾರೆ ಅವರು.
ಹೌದು, fondaso misther second movie ಈಗ ಥಿಯೇಟ್ರಲ್ಲಿ ಓಡ್ತಾ ಉಂಟು. ಯಾವುದು ಏಪ್ರಿಲ್ 25ರಿಂದ ರಿಲೀಸ್ ಆಗಿ, ನೀವು ದಯವಿಟ್ಟು ನೋಡಿ. konkani ಯಲ್ಲಿ ಒಂದು ಹಾಸ್ಯ ಚಿತ್ರವನ್ನು ನಾವು ಮಾಡಿದ್ದೇವೆ. ಎಲ್ಲ ಹೊಸ ಆರ್ಟಿಸ್ಟ್ಗಳನ್ನು ಹಾಕಿ ನಾವೊಂದು ಪ್ರಯತ್ನವನ್ನು ಮಾಡಿದ್ದೇವೆ. ಇದನ್ನು ನಿಮಗೆ ಏನು ಹೇಳ್ತೇವೆ, ಚಿತ್ರಕ್ಕೆ ಬಂದು ನೀವು ವೀಕ್ಷಿಸಿ ಮತ್ತು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೇನೆ.
ವೀಕ್ಷಿಸಿ, ಪ್ರೋತ್ಸಾಹಿಸಿ
ಓಕೆ, ಏಪ್ರಿಲ್ 25ಕ್ಕೆ ಈ ಫಿಲ್ಮ್ ರಿಲೀಸ್ ಆಗಿದೆ. ಭಾರತ್ ಸಿನಿಮಾಸಿನ ಟೋಟಲ್ 7 ಥಿಯೇಟರಲ್ಲಿ ಈಗ ಓಡ್ತಾ ಇದೆ. ಸಂಜೆ ಹೊತ್ತಿಗೆ ನಾವು ಶೋಸನ್ನು ಹಾಕಿದ್ದೇವೆ, 4 o'clock, 7 o'clock. ದಿನಾಲೂ ಸ್ವಲ್ಪ ಚೇಂಜ್ ಆಗ್ತದೆ ಟೈಮಿಂಗ್. ಬುಕ್ ಮೈ show ಅಲ್ಲಿ ನೀವು ನೋಡಿದರೆ ನಿಮಗೆ ಅಪ್ಡೇಟ್ ಸಿಗ್ತದೆ.
Okay,
ನೀವು ಬನ್ನಿ ನೋಡಿ. ಮತ್ತು ನಿಮಗೆ ಒಂದು ಈ ಡಿಪ್ರೆಷನ್ ಕಾಲದಲ್ಲಿ ಒಂದು ಫನ್ ಎಂಟರ್ಟೈನ್ಮೆಂಟ್ ಬೇಕಿದ್ರೆ ನಮ್ಮ ಸಿನಿಮಾ ನಿಮಗೆ ಡೆಫಿನೆಟ್ಲಿ ಕೊಡ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. Thank you,
thank you, thank you so wish you all the best. ಇನ್ನೂ ಕೂಡ ಹೊಸ ಹೊಸ ಮೂವಿ ಮಾಡಿ ನಮ್ಮನ್ನು ಮನೋರಂಜಿಸಬೇಕಾಗಿ ನಿಮ್ಮಲ್ಲಿ ವಿನಂತಿ. Thank you.
thank you.
Movie ನೋಡಿ ಬಂದು ಹಸಿವಾಗ್ತಿತ್ತು, ಗಂಟೆ 11 ಆಗಿತ್ತು, ಹೊಟ್ಟೆ ಚುರ್ರಂತಿತ್ತು. ಹಾಗೆಯೇ ಫುಡ್ ಫ್ಯಾಕ್ಟ್ರಿಗೆ ಬಂದ್ವಿ.
Chicken biryani, tandoor roti with Mughlai. Movie ಎಲ್ಲ ನೋಡಿ ನಾವು ಫುಡ್ ಫ್ಯಾಕ್ಟ್ರಿಗೆ ಬಂದಿದ್ವಿ ಊಟ ಮಾಡಲಿಕ್ಕೆ. ಈಗ ಊಟ ಕೂಡ ಆಯಿತು, ಊಟ ಎಲ್ಲ ಆಯಿತು, ಈಗ ಆಯಿತು, end of the day. So movie review ಬಗ್ಗೆ ಹೇಳೋದು, ನಮ್ಮ ಫ್ಯಾಮಿಲಿಯಲ್ಲಿ ಎಲ್ರಿಗೂ ತುಂಬ ಇಷ್ಟ ಆಯಿತು. ಸ್ವಲ್ಪ ಸೌಂಡ್ ಇದೆ, ಮನೆಗೆ ಹೋಗಿ video ಮಾಡುವ ಆಯಿತಾ.
ಅನ್ನ.
ಚಿಕ್ಕ ಮಿಲ್ಕ್ ಶೇಕ್ ತೊಗೊಂಡದ್ದು, ತುಂಬ ತಿಕ್ಕಾಗಿದೆ, ಸೂಪರ್ ಇದೆ, ಸೂಪರ್, ಮಸ್ಟ್ ಟ್ರೈ.
ಮಜಾ. ಹಾಂ, ಸೊಡದಾಯ್.
ನೀವೇನಾದರೂ ಏರ್ಪೋರ್ಟ್ ರೋಡ್ ಸೈಡ್ ಹೋಗೋದಾದರೆ you can come and visit Food Factory. ಇವು ಕೂಡ ಒಳ್ಳೇದುಂಟು, ಫುಡ್ ಕೂಡ ಒಳ್ಳೇದುಂಟು. Quality wise, quantity wise very reasonable and it's yummy. Boss boss boss, movie ಹೇಗಿತ್ತು ಅಮ್ಮ? ಮೂವಿ ಹೇಗಿತ್ತು?
ಒಳ್ಳೆದಿತ್ತು, ನೆಗಡಿ ನೆಗಡಿ ಸುಸ್ತಾಯ್ತು.
ಹೌದಾ? ತುಂಬ ಎಂಟರ್ಟೈನಿಂಗ್ ಆಗಿತ್ತು. ಸ್ಟೋರಿ ಆಗ್ಬೋದು, ಆ್ಯಕ್ಟಿಂಗ್ ಆಗ್ಬೋದು, ಸಿನಿಮ್ಯಾಟೋಗ್ರಫಿ ಎಲ್ಲನೂ, dialogues, songs, music just super. ಎಲ್ಲೂ ಬೇಜಾರಂತ ಆಗಲಿಲ್ಲ. ಫ್ರಮ್ the ಬೋರಿಂಗ್ ಅನಿಸೋದಿಲ್ಲ.
ಬೋರಿಂಗ್ ಇರಲಿಲ್ಲ, boring ಇರಲಿಲ್ಲ.
2.5 ಅವರ್ಸಿಗೆ ನೀವು ಏನು ಪೇ ಮಾಡ್ತೀರಾ ವರ್ತ್ it ಆಯಿತಾ. ಎಲ್ಲೂ ಬೋರಿಂಗ್ ಅಂತ ಅನಿಸಲೇ ಇಲ್ಲ. ತುಂಬಾ ಎಂಟರ್ಟೈನಿಂಗ್ ಆಯಿತು, ತುಂಬ ಖುಷಿ ಆಯ್ತಲ್ಲ. ನೆಗಡ್ತಾನೆ ಇದ್ವಿ, ನಂಗಂದು ನೆಗಡಿ ನೆಗಡಿ ನೋವು ಬಂದುಬಿಟ್ಟು. ಇನ್ನೊಂದು ಸಲ ನೋಡ್ಬೋದು, ಅಷ್ಟು ಒಳ್ಳೇದುಂಟು ಮೂವಿ ವಿತ್ ಬ್ಯೂಟಿಫುಲ್ ಮೆಸೇಜ್. ಕೆಲವು ಮೂವೀಸಲ್ಲಿ ಎಂಡಿಂಗ್ ಎಲ್ಲ ಇರೋದಿಲ್ಲ, ಈ ಮೂವಿಯಲ್ಲಿ ಅಂತೂ beautiful ending, very good message ಕೊಟ್ಟಿದ್ದಾರೆ. Hats off to the team and all the best for your next venture ಅಂತ ಹೇಳ್ತಾ, ಹೇಗಿತ್ತು ಇವತ್ತಿನ video? video ಇಷ್ಟ ಆದರೆ ಹಿಟ್ ಲೈಕ್, ಸಬ್ಸ್ಕ್ರೈಬ್. ಮತ್ತೆ ಸಿಗೋಣ ಹೊಸ ಕಂಟೆಂಟ್ಗಳ ಜೊತೆಗೆ.
Bye bye.